ಓ ಸ್ಟಾರು
ಎಲ್ಲಿ ಸೊ ಅದು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಊರನ್ನ, ಸಖತ್ತಾಗಿದೆ. ಏನು ಅಮೇಝಿಂಗ್ ಆಗಿದೆ ಅಂದರೆ ವೆದರ್ ಇವತ್ತು Charmadi. ಸ್ನೇಹಿತರೆ ಇಲ್ಲಿ ನೋಡಿ ಆಮೆದು ಚಿಪ್ಪು.
ಉಲ್ಟಾ ಎತ್ತಾಕಣ.
ಅಪ್ಪಾ ಏನು ವೆಯ್ಟ್ ಇದೆ ಗುರು. ಸಮುದ್ರದಲ್ಲಿ ಸತ್ರೆ ವಾಪಸ್ ತಂದಾಕತ್ತ ಈ ಕಡೆಗೆ. ಇಲ್ಲಿ ನಮ್ಮ ಮೀನುಗಾರರು ಮೀನು ಎಳಿತಾವ್ರೆ. ಏನ್ ಪವರ್ ಬೇಕು ಗುರು, ಅಲ್ಲೆಲ್ಲೋ ಇದೆ ಮೀನಿಂದು ಬಲೆ, ಬೋಟಲ್ ಬಿಟ್ರೆ ಅದ್ನ ಎಳಿತಾವ್ರೆ. ಬಂತು ಬಂತು, ಇನ್ನೇನು ಆಲ್ಮೋಸ್ಟ್ ಬಂತಾ? ಇನ್ನೂ ಇದೆಯಾ ತುಂಬಾ ದೂರ
ಅದು ಫ್ಲೋಟ್ ಇಲ್ಲಿ ಬರ್ಬೇಕು, ಇಲ್ಲಿಗೆ ಹೋದ ಹೋದ
ಇದು? ಹಾ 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 ಹಾ
ಅಯ್ಯ ಮಾರ್ರೆ, ಏ ನಾಟಿಗೆ
ಏ ಸೂಪರ್
ರೋಡ್ ಬರುತ್ತೋ
ಇಲ್ಲ ಅಂದ್ಕೊಂಡೆ, ಸುಮಾರು ಇದೆ ಗುರು ಮೀನು. ಇಲ್ಲಿ
ಬರೀ ಈ ಬಲೆ ವೈಪ್ ಮಾಡ್ತೇ.
ಇಲ್ಲಿ ಅಲ್ಲಿ ಅದೊಂದು ಶಾರ್ಕ್ ತರ ಇಸ್ಕೊಂಡು ಇಲ್ಲಿ.
ಆ ಕಾಣೇನಾ ಬರ್ತೀವ.
ಪ್ರಾನ್ಸು
ಎಲ್ಲಿ ಎಲ್ಲಿ ಪ್ರಾನ್ಸು?
ಪ್ರಾನ್ಸ್ ಎಲ್ಲ ಇದಕ್ಕೆ ಏನಂತಾರೆ ಹೇಳಿ ಇದಕ್ಕೆ?
ಇದು ಕಪ್ಪೆ ಚಿಪ್ಪು.
ಅದೆಲ್ಲ ಇಲ್ಲಿ ಇಲ್ಲಿ ಇದು ಇದು ಇದೆಲ್ಲ ನೋಡಿ ಇದು.
ಹ್ಞೂ ಪ್ರಾನ್ಸೇ, tiger prawns, tiger prawns, tiger prawns ಅದು.
ಓ ಸ್ಟಾರು
ಎಲ್ಲಿ ಸೊ
ಏನು ರಾಮ ಎಂಬೇನ
ಸುಮಾರಿದೆ ಗುರು. ಸಣ್ಣ ಶಾರ್ಕು ಮರಿ. ಅಯ್ಯೋ ಆಯ್ತು ಆಯ್ತು ಬಿಡ, ಆಯ್ತು ಬಿಡ, ಆಯ್ತು ಬಿಡು. ನೋಡಿ ಸಣ್ಣ ಶಾರ್ಕು, ಅರ್ಧಕ್ಕರ್ಧ ಕಸನೇ ಬರುತ್ತೆ ಸಮುದ್ರದಿಂದ.
ಕ್ರ್ಯಾಬು.
ಲಕ ಲಕ ಈ ಬುಡ್ಸಿನದೆ.
ಬಲೆಯಲ್ಲಿ ಆಮೆ ಬರಲ್ವಾನ?
ಹಾ, ಒಂಜಿ ಕಣ್ಣಿ ಕಣ್ಣಿ ಕಣ್ಣಿ.
ಆಮೆ ಆಮೆ ಬರಲ್ವಾ?
ಬರುತ್ತೆ ಒಂದ್ಸಲ.
ಹ್ಮ್.
ಹಾ, ಕಣ್ಣಿ ಕಣ್ಣಿ ಕಣ್ಣಿ.
ಇದೆಲ್ಲ ಈಗ ಸಪ್ರೇಟ್ ಮಾಡ್ಕೋತೀರಾ ಒಂದೊಂದು ಜಾತಿ ಮೇಲೆ?
ಕಣ್ಣಿ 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 ಕಣ್ಣಿ.
ಈಗ ಎಲ್ಲರೂ ಈಕ್ವಲಿ ಹಂಚ್ಕೋತಾರ ಅದ್ರ ಬಂದಿರೋ ಲಾಭನ. ಗ್ರೂಪ್ ವರ್ಕ್ ಅಂದ್ರೆ ಇದು ಯೂನಿಟಿ. ಈಗ ನೋಡಿ ಅಲ್ಲಿ ಹೋಗ್ತಾರೆ ಮಲ್ಪೆ ಮಾರ್ಕೆಟಲ್ಲಿ ಅಥವಾ ಇಲ್ಲೇ ಅಂಗಡಿಗಳಲ್ಲಿ ಇವರು ಹರಾಜು ಹಾಕ್ಬಿಟ್ಟು ಮಾರ್ತಾರೆ ಒಂದು ಫುಲ್ ಸೆಟ್ಟು. ಏನ್ ಮೀನಣ್ಣ ಅದು ಹೆಸರು? ಯಾವುದು ಇದು? ಇದು ಈ ಶಾರ್ಕ್ ಕೊಂತಿ ಕೊಂತಿ. ಹಾ ಸ್ನೇಹಿತರೆ, ಕೊಂತಿ ಮೀನು ನೋಡಿ, ಫ್ರೆಶ್. ಓ ಇನ್ನೂ ಬರ್ತಿದೆ ಗುರು. ಇದೇನ್ ಮೀನು ಇದೆ ಹೆಸರು?
ಇದು ಮಾನ್ ಇದು
ಮಂಜಿನ.
ಮಾಂಜಿನ ಇದು.
ಓ ಓ ಪ್ರಾನ್ಸು ಬದುಕಿದೆ.
ಟೈಗರ್ ಪ್ರಾನ್ಸ್
ಅಯ್ಯಪ್ಪ.
ಹೆಂಗೆ ಸುಮ್ಮನೆ ಇಟ್ಕೊಳ್ಳೋದು ಅಷ್ಟೇ ಗಟ್ಟಿಗೆ.
ಆಹಾ,
ಹೆಂಗಿದೆ ಅಲ್ಲ?
ಹೆಂಗಿದೆ ಅದು, ಹೆವಿ ಫ್ರೆಶ್. ಇಲ್ಲಿ ಸ್ಕ್ವಿಡ್
ಏನಿದು ಉಲ್ಟಾ?
ಸ್ಕ್ವಿಡ್ ಹ್ಮ್ ಬೊಂಡಾಸ್ ಅಂತಾರಲ್ಲ, ಹ್ಮ್ ಅದೇ ಅದ್ ಮೀನೇ ಬಾಯಿಗೆ ಹಾಕೊಂಡ್ಬಿಟ್ಟಿದೆ.
ಹ್ಞೂ. ಹಲೋ
ಎಲ್ಲ ಬೆರಕೆ ಇದು.
ಹಲೋ ಹೇಳಿ.
ಇಲ್ಲಿ ನೋಡಿ ನಮ್ಮ ಅಕ್ವೇರಿಯಂ ಅಲ್ಲಿ ಇರೋದು ಕರಿಮೀನು.
ಹಲೋ,
ಓಯ್, ಅದು ತಾಗಿದ್ರೆ
ಇಲ್ಲೇ ಬೀಚು.
ವಿಷಾನ?
ಹಾಂ
ಅಯ್ಯಪ್ಪ, ಏನಣ್ಣ ಇದ್ರ ಹೆಸರು?
ಬರ ಬರ ಅಂತಾರೆ ತುಳುವಿನಲ್ಲಿ.
ಹಲೋ
ತಿನ್ನಲ್ವಾ ಅದು?
ಹಾಂ, ಅಂತಾರೆ.
ತಿನ್ನಲ್ಲ, ತಿಂತಾರ?
ಹಲೋ,
ಆದ್ರೆ ಮುಳ್ಳು.
ಹಾ ಬಂದೆ ಬಂದೆ.
ಅದು ಮುಳ್ಳು ತಾಗಿದ್ರೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಹಾ ಯಪ್ಪ ಬೇಡ.
ಫೋನ್ ಮಾಡ್ತಾ.
ಹಾ ಹೋಗೋಣ ನಡಿ.
Much, much, much later.
ಸೊ ಇಲ್ಲಿಂದ ಓಡುವಂಥ ಸಮಯ ನಾವು ಇದ್ದಿದ್ದಂಥ ಸ್ಟೇ ಬಂದ್ಬಿಟ್ಟು ಇದು. ಅದ್ರ ಪಕ್ಕದಲ್ಲೇ ವಾಕೇಬಲ್ ಡಿಸ್ಟೆನ್ಸಲ್ಲಿ ಬೀಚು. ಇಲ್ಲೇ ಫಿಶ್ ಫ್ರೈ ಮಾಡಿಕೊಡ್ತಾರೆ. ರಾತ್ರಿ ಹೋಗ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ವಿ. ಬೆಳಗ್ಗೆ ವಾಕಿಂಗ್ ಮಾಡಿಕೊಂಡು ನಾವು ಸ್ವಲ್ಪ ಮೀನ್ದು ಅದು ಇದೆಲ್ಲ ನೋಡ್ಕೊಂಡು ಬಂದ್ವಿ, ನೀವು ನೋಡಿದ್ರಿ ಆಗಲೇ. ಸೊ ಈಗ ನೆಕ್ಸ್ಟು ಪಯಣ ಬಂದ್ಬಿಟ್ಟು Charmadi. ಚಾರ್ಮಾಡಿಯಿಂದ ಡೈರೆಕ್ಟಾಗಿ ಕೊಟ್ಟಿಗೆಹಾರ, ಕೊಟ್ಟಿಗೆಹಾರದಿಂದ ಬೆಂಗಳೂರು ರೂಟ್ ತೊಗೋತೀವಿ. ಸೊ ಚೆನ್ನಾಗಿರುತ್ತೆ, ಯಾಕಂದರೆ ನಾನು ಈ ಮಲ್ಪೆಯಿಂದ ಕಾರ್ಕಳ ರೂಟ್ ಹೊಡೆದಿಲ್ಲ, ಇದೆ ಫಸ್ಟ್ ಟೈಮು. ಸೊ ನನಗೊಂದು ಹೊಸ experience. Let's see road condition ಹೆಂಗಿದೆ ಏನು ಕತೆ ಅಂತ. ಅದಕ್ಕೂ ಮುಂಚೆ ತಿಂಡಿ ತಿನ್ಬೋಣ. ನಮ್ಮ ರೈಡರ್ಸ್ ಎಲ್ಲ ಫುಲ್ಲು ಲೈನಪ್ ಆಗಿ ಗೇರ್ಸ್ ಗೀರ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊತಾ ಇದ್ದಾರೆ, ಅಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಮುಂದೆ ಹೋಗ್ಲಾ? ನಮಗೆ ರೂಮ್ ವ್ಯವಸ್ಥೆ ಮಾಡಿಕೊಟ್ಟಂತ ಅಣ್ಣ ಏನು ಬುಧರ್ದ ಗಂಗಾಧರ್ ಅವ್ರಿಗೆ ತುಂಬ thank you.
ಗಂಗಾಧರ್.
So ಏನಾದರೂ ಮಲ್ಪೆಯಲ್ಲಿ ರೂಮ್ ಸ್ಕೀಮ್ಸ್ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಗಂಗಾಧರ್ ಅವ್ರನ್ನ. ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಿಟ್ಟು ದುಬೈಲಿ ಒಂದು ಐದಾರು ವರ್ಷ ಇದ್ದು ಬಂದು ಇಲ್ಲಿ ಸೆಟ್ಲ್ ಆಗಿರೋದು ಈಗ. ಚೆನ್ನಾಗಿತ್ತು, ಅಂದರೆ ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ಚೆನ್ನಾಗಿತ್ತು ರೂಮ್. ಲೆಫ್ಟು ಲೆಫ್ಟು ಈ ಕಂಟ್ರಿ ರೋಡ್ಸಲ್ಲಿ ಗಾಡಿ ಓಡಿಸೋ ಮಜಾ ಇದೆಯಲ್ಲ ಸ್ನೇಹಿತರೆ, ಮಜಾನೋ ಮಜಾ. ಇಲ್ಲೊಂದು ಹಂಪನಕಟ್ಟೆ ಇದೆ ನೋಡಿ, ಮಂಗಳೂರಲ್ಲಿ ಒಂದು ಹಂಪನಕಟ್ಟೆ, ಇಲ್ಲೊಂದು ಹಂಪನಕಟ್ಟೆ. ಬನ್ನಿ ಬನ್ನಿ, ಫ್ರೀ ಇದೆ. Beautiful temple. Boys next ಎಲ್ಲಾದರೂ ತಿಂಡಿಗೆ ಅಂದರೆ ರ್ಯಾಂಡಮ್ ಆಗಿ ಹೈವೇಲಿ ಸಿಕ್ಕಿದ್ರೆ ನಿಲ್ಸೋಣ. ಓಕೆ, ಈಗ ನಾವು ತಗೊಂಡ್ರೋ ರೂಟ್ ಬಂದ್ಬಿಟ್ಟು ಕಾರ್ಕಳ ರೂಟು, ಗುರುವಾಯನಕೆರೆ ಜೋನ್ ಆಗುತ್ತೆ. ಸೊ ಸ್ನೇಹಿತರೆ, ಅಲ್ಲಿಂದ ನಾವು ಆದರೆ ನಮ್ಮ ಮನೇಲಿ ಸ್ಟಾಪ್ ಕೊಟ್ಟು ಹೆಂಗಿದೆ ಅಯ್ಯಪ್ಪ, ಸಖತ್ತಾಗಿದೆ. ಇಲ್ಲಿ ಮ್ಯಾಕ್ಸಿಮಮ್ ಕನ್ನಡಿಗರು ಬಿಟ್ಟರು ಬೇರೆ ಊರವರು ಬೇರೆ ದೇಶದವರೇ ಜಾಸ್ತಿ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ಊರನ್ನ, ಸಖತ್ತಾಗಿದೆ ನೋಡಿ. ಯಾವುದೋ ಬೇರೆ ಕಂಟ್ರಿಗೆ ಬಂದಂಗಿಲ್ಲ, ಬ್ಯೂಟಿಫುಲ್. ಆಮೇಲೆ ಇದು ಹೆವಿಗೆ ಅಂದರೆ ಉಡುಪಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ರೂಮ್ ರೆಂಟು ಅದು ಇದೆಲ್ಲ ಕಾಸ್ಟ್ಲಿ ಆಬ್ವಿಯಸ್ಲಿ. ಹಾಸ್ಪಿಟಲ್ಲು, ಎಜುಕೇಷನ್ನು ಎಲ್ಲ ಬೇರೆಯವರೆಲ್ಲ ತುಂಬ ಹೋಗ್ಬಿಟ್ಟಿದ್ದಾರೆ ಇಲ್ಲಿ. ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟಲ್. ಏನು ಗುರು ಹಿಂಗಿದೆ.
ಇಲ್ಲಿ ನಿಮಗೆ ತುಳು ಅಷ್ಟಿಲ್ಲ, ಮಣಿಪಾಲಲ್ಲಿ ಕನ್ನಡ ಜಾಸ್ತಿ. ಆ ಕಡೆ ನಾವು udupi malpe ಅಲ್ಲಿ ತುಳು. ಇನ್ನು ಕುಂದಾಪುರಕ್ಕೆ ಬಂದರೆ ಆಬ್ವಿಯಸ್ಲಿ ಅಲ್ಲಿ ಕನ್ನಡ. ಮತ್ತೆ ಒಂದೊಂದು ಊರು ಒಂದೊಂದು ಭಾಷೆ. ನಮ್ದು ಆ್ಯಕ್ಚುಲಿ ಸ್ನೇಹಿತರೆ ಫಸ್ಟು ಪ್ಲ್ಯಾನ್ ಇದ್ದಿದ್ದು ಬಂದ ರೂಟಲ್ಲೇ ವಾಪಸ್ ಹೋಗೋಣ ಅಂತ ಒನ್ ಅವರ್ ಆಮೇಲೆ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಬಾಯ್ಸ್ ಎಲ್ಲ charmadi ಮೇಲೆ ಹೋಗೋಣ ಅಂತ ಡಿಸೈಡ್ ಆಯಿತು. ಒಂದೇ ರೂಟಲ್ಲಿ ಹೋಗೋದು ಬೇಡ, ಬೋರ್ ಆಗಿಬಿಡುತ್ತೆ. ಅಟ್ಲೀಸ್ಟ್ charmadi ಸ್ವಲ್ಪ ಲಾಂಗ್ ಆಗುತ್ತೆ ಆಬ್ವಿಯಸ್ಲಿ. ಆ ಟ್ವೆಂಟಿ ಕಿಲೋಮೀಟರ್ ಸ್ಟ್ರೆಚ್ ಇದೆಯಲ್ಲ ಅಪ್ಪಿಲ್ಲೋ, ಮಜಾ ಇರುತ್ತೆ. ಅದು ಮಳೆ ಸಿಕ್ಬಿಟ್ರಂತೂ ಇನ್ನೂ ಮಜಾ. ಸ್ನೇಹಿತರೆ, ಒಂದು ತಿಂಡಿ ಆಯಿತು ಮಣಿಪಾಲಲ್ಲಿ, ಅಷ್ಟಕ್ಕಷ್ಟೇ ಚೆನ್ನಾಗಿರಲಿಲ್ಲ. ಯಾವುದೋ ಶೀಲಾ ಸಾಗರ್ ಅಂತ ಹೋಟ್ಲಿಗೆ ಬಂದಿದ್ವಿ. ಏನು ಮಾಡೋದು, ಕಮರ್ಷಿಯಲ್ ಎಲ್ಲ ಸಿಕ್ಕಿದೆ ಅಂದ್ಕೊಂಡು ತಿಂದ್ವಿ. ಈಗ ನೆಕ್ಸ್ಟ್ ಡೈರೆಕ್ಟ್ ಉಜಿರೆ ಹೊಡೆಯೋದು. ಚಾರ್ಮಾಡಿಗೆ ಹೋದ್ಮೇಲೆ ಆಬ್ವಿಯಸ್ಲಿ ಒಂದು ಪೈನಾಪಲ್ ತಿನ್ನೋಕ್ಕೊಂದು ಬ್ರೇಕ್ ಹಾಕೋಬೇಕು. ಅದಾದಮೇಲೆ ದಯವಿಟ್ಟು ಕಾಯ್ತಾ ಇರಿ, because ಚಾರ್ಮಾಡಿಲಿ ನೀರಿದ್ರೂ ಇರ್ಬೋದು, ಸೀನಿಕ್ ರೂಟು. ಸೊ ನೋಡೋಣ. ನಾನಂತೂ ತುಂಬ ದಿನ ಆಯ್ತು ಈ ಕಡೆ ಬಂದು. ಬ್ಯೂಟಿಫುಲ್ ಆಗಿದೆ ರೋಡ್ ಮಾತ್ರ, ಸಖತ್ತಾಗಿದೆ. ಮತ್ತು ನಮ್ಮ ಕುದುರೆಮುಖ ರೈಡ್ ನೆನಪಾಗತ್ತೆ, ಅದೇ ರೂಟು ಮತ್ತೆ ಕೊಟ್ಟಿಗೆಹಾರಗೆ ಹೋಗ್ತಾ ಇದ್ದೀವಿ. ಅಯ್ಯಯ್ಯೋ, ಟಚ್ ಆಗಿದೆ ಬ್ರೋ.
ಅವ್ರು ಹೋಗೇ ಬಿಟ್ಟಿದ್ದಾರೆ.
ಎಲ್ಲಿ ಇಲ್ಲ ಸಿಕ್ಕಿದ್ರಲ್ಲ.
ಎಲ್ಲಿ? ಓ ಇಲ್ಲೇ ಸರ. ಬ್ರೋ, ಮಳೆಗಾಲದಲ್ಲಿ ಬಂದರೆ ಸ್ವರ್ಗ, ಹಿಂಗಿಂಗೆ ಹೋಗ್ತಾ ಇರುತ್ತೆ, ರೋಡಲ್ಲೆಲ್ಲ ನೀರೇ, ಮಜ್ಜಾನೇ ಬೇರೆ. ಅವನ್ ತಪ್ಪು, ಅವನು ಅಪೀಲ್ ಮಾಡೋನ್ಗೆ ಬಿಡ್ಬೇಕು ಫಸ್ಟು. ಏನೋ ವ್ಯೂ ಪಾಯಿಂಟ್ ಥರ
ಮಾತಿಲ್ಲದೆ ಕಥೆಯಿಲ್ಲದೆ ದಿನವೆಲ್ಲ ಮೌನವಾದೆ, ನಾ ಕಳೆದು ಹೋದೆನು, ಹುಡುಕಾಡಿ ಸೋತೆನು.
ಶೂಟ್ ನಡೀತಿದೆ, ನೋಡ್ಬೋದು. Charmadi ಎಷ್ಟು ಸಲ ಬಂದ್ರೂ ಚಾರ್ಮಾಡಿಗೆ ಮೊದಲ ಸಲ ಬಂದಿದ್ದ ಫೀಲಿಂಗು ಖುಷಿ ಆಗುತ್ತೆ ವ್ಯೂ ನೋಡೋಕ್ಕೆ, ಮಜಾನೇ ಬೇರೆ. ಇನ್ನೇನು ಮಳೆ ಬರೋ ಮಳೆ ಬರೋ ಥರ ಇದೆ, ಮಳೆ ಬಂದರೆ ಏನು ಪರವಾಗಿಲ್ಲ, ಹಾಸನ ಹೋಗೋಷ್ಟ್ರಲ್ಲಿ ಡ್ರೈ ಆಗ್ಬಿಡ್ತೀವಲ್ಲ.
ಹಂಗೆ ನಿಂತ್ಕೊಳ್ಳಿ.
ಮುಂಚೆ ಬಸ್ಸು ನಿಲ್ಲಿಸಿದ್ರು ಚಾರ್ಮಾಡಿಲಿ, ಮತ್ತೆ ಬಿಟ್ಟಿದ್ದಾರೆ. ಶಿರಾಡಿ ಮೇಲೆ ಮಾತ್ರ ಹೋಗೋದಿತ್ತು, ಈಗ ಸಿಕ್ಕಾಪಟ್ಟೆ ಓಡಾಡ್ತಿದೆ ಬಸ್ಗಳು. ಹ್ಞೂ, ಅದು ಅಪ್ಲೋಡ್ ಬಿಡಂಗಿಲ್ಲ. ಎಲ್ಲ
ಬನ್ನಿ ಅಂತ ಅದಕ್ಕೆ ಕರ್ದ. ಆಮೇಲೆ ಒಂದು ಫ್ಲಾಶ್ ಆಯ್ತು.
ಪೊಲೀಸರಿಗೆ ಹಾಕೊಂಡು ಯಾರ ಮೇಲೆ ನಿಂತಿದ್ದಾರೆ ಅವ್ರನ್ನೀಗ ಹಿಡ್ದೆ ಬಿಟ್ಟು.
ಕೆಳಗಿಡಿ ಅಟ್ಲೀಸ್ಟು.
ಕ್ಯಾಮ್ರಾ ಮೌಂಟ್ ಮಾಡಿದ್ದೀನಿ ಅಂದ್ಬಿಟ್ಟು ಹಿಂಗೆ ಹೋಗ್ತಾ ಇದ್ದೀನಿ, ಇನ್ನೇನು ಜಸ್ಟ್ ಬಿದ್ದೋಗ್ತಾ ಇತ್ತು. ಸಡನ್ನಾಗಿ ವೆದರ್ ಚೇಂಜ್ ಆಗೋಯ್ತು ಸ್ನೇಹಿತರೆ. ಇಷ್ಟೊತ್ತು ಒಳ್ಳೆ ಬಿಸಿಲು ಬಿಸಿಲಿತ್ತು, ಈಗ ಸಡನ್ನಾಗಿ ವೆದರ್ ಚೇಂಜು. ಕೋತಿ ಕೋತಿಗಳು ನೋಡಿ, ಅಯ್ಯೋ ಏ ಬನ್ನಿ ಬ್ರೋ, ಏನು ಬರಲ್ಲ. ಈ ಸ್ಪಾಟ್ ಮಾತ್ರ ಒಂಚೂರು ಹಂಗೆ. ಇವನು ಯಾರು ಇವನು? ಪೊಲೀಸವರು. ಅಯ್ಯೋ, ಅವರೇ ವಿಡಿಯೋ ಮಾಡ್ತ ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ. ಪೊಲೀಸವರೇ ಜಾಮ್ ಮಾಡ್ಕೊಂಡವ್ರೆ. ನೋಡಿ ಸ್ನೇಹಿತರೆ, ಇದು ಮಜಾ. ಎಲ್ಲಿ ಗಾಡಿ ಹಾಕಿದಾರೆ ಬ್ರೋ? ಯಾರು ಗಾಡಿ ಹಾಕಿಲ್ಲ. ಸ್ವಾಮಿ ಅಣ್ಣಪ್ಪ ಸ್ವಾಮಿ. ಏನು ಅಮೇಝಿಂಗ್ ಆಗಿದೆ ಅಂದರೆ ವೆದರ್ ಇವತ್ತು Charmadiಲಿ. ಮಳೆನೂ ಇಲ್ಲ, ಬಿಸಿಲು ಇಲ್ಲ, ತಣ್ಣಗಿದೆ. ಕೊತ್ತಿ ಯಾವುದು ಒಳ್ಳೆ ಹೇರ್ ಕಟ್ಟಿಂಗ್ ಮಾಡಿಸ್ದಾಗಿದೆ. ಮಳೆ ಬಂದು ಹೋಗಿದೆ ಇಲ್ಲಿ. ನಮ್ಮ ಲಕ್ಕೇನೋ ಸ್ನೇಹಿತರೆ, ನಮ್ಮ ಹುಡುಗರ ಲಕ್ಕು. ನಾವು ಅಲ್ಲಿ ನಿಂತಿರ್ಬೇಕಾದ್ರೆ ಮಳೆ ಬಂದು ಹೋಗಿದೆ ಇಲ್ಲಿ, ಅಲ್ಲಿ ಮಳೆ ಬರಲಿಲ್ಲ ನೋಡಿ, ಇಲ್ಲಿ ಫುಲ್ ಮಳೆ ಬಂದು ಹೋಗಿದೆ. ಸೊ ಕೆಲವ್ರಿಗೆ ಗ್ರೂಪಲ್ಲಿರೋರಿಗೆ first time Charmadi bike ride. ಕೆಲವ್ರು ಆಲ್ರೆಡಿ ಬಂದಿದ್ದಾರೆ. ಆಮೇಲೆ ಅದೇ ಶಿರಾಡಿ ಅದೇ ರೂಟು, ಟ್ಯಾಂಕರ್ಗಳು ಗ್ಯಾಸ್ ಲಾರಿಗಳು ಅದೇ ಹೊಡಿತಾ ಇರ್ತಾರೆ. ಸೊ ಬೈಕರ್ಸ್ಗೆ ಅಷ್ಟು ಮಜಾ ಇಲ್ಲ. ಇವೊಂದು ಅದು ಎನ್ ಎಚ್ ಕಂಪ್ಲೀಟ್ ಆಗಿದೆ, ಬಟ್ ಆದ್ರೂ ಬೈಕರ್ಸ್ಗೆ ಇಷ್ಟು ಮಜಾ ಇಲ್ಲ. ಇದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಆದ್ರೂ Charmadi ಒಂಥರ ಮಜಾ. ಸೊ ಇಲ್ಲಿಗೆ Charmadi ಮುಗೀತದೆ. ನೆಕ್ಸ್ಟು ನಾವೊಂದು ಪೈನಾಪಲನ್ನು ತಿನ್ಕೊಂಡು, ಇಲ್ಲಿ ಚೆನ್ನಾಗಿರುತ್ತೆ ಬ್ರೋ ಪೈ ಪೈನಾಪಲ್ಲು. ಆಮೇಲೆ ಬೇಕಾದರೆ ಅದನ್ನೇ ಉಪ್ಪು ಹಾಕಿ ಇಟ್ಟಿರ್ತಾರೆ, ಅದು ಚೆನ್ನಾಗಿರುತ್ತೆ.
ಆ್ಯಸ್ ಯೂಶುವಲ್ಲು ನಾವು ಫ್ಯಾಮಿಲಿ ಜೊತೆ ಬಂದ್ರೂ ಇಲ್ಲೊಂದು ಪೈನಾಪಲ್ ತಿನ್ಕೊಂಡೇ ಹೋಗೋದು. ಇಲ್ಲಿ ಇಲ್ಲ ಅಂದರೆ ನೆಕ್ಸ್ಟು ಕುವೆಂಪು ಲೈಬ್ರರಿ ಇದೆಯಲ್ಲ ಅಲ್ಲಿ. ಫುಲ್ ಮೋಡ ಕ್ಲಿಯರ್ ಆಗ್ತಿದೆ ಸಖತ್ತಾಗಿ. ಏತ ಒಂಜಿ ಏತ ಐವತ್ತು ರೂಪಾಯಾ?
ಅವು ಪ್ಲೇಟ್ ಐವತ್ತು ರೂಪಾಯಿ.
ಒಂಜಿ ಮೂಜಿ ಪ್ಲೇಟ್ ಕೊರ್ಲೆ.
ಲೆಕ್ಕ ಬಿಲ್ಲ. ಗೆದ್ಬೇಕು. ಏ ಯಾರಿಗೂ ನನಗೆ ಕುಡಿಯಕ್ ಬರೋದಿಲ್ಲ.
Much, much, much later.
ಒಳ್ಳೆ ಫುಜಿರಾ ಜ್ಯೂಸು, ಪೈನಾಪಲ್ಲು ಎಲ್ಲ ಕುಡಿದು ಈಗ ಓಡ್ತಾ ಇದ್ದೀವಿ. ಮುಂದಿನ ನಿಲ್ದಾಣ ಹಾಸನಲ್ಲಿ ಊಟ. ನಾನು ಯಾವತ್ತೂ ಮಾಡ್ದಂಗೆ ರಿಟರ್ನಲ್ಲಿ ವ್ಲಾಗ್ ಮಾಡಲ್ಲ. ಜನರಲಿ ಹೋಗ್ಬೇಕಾದ್ರೆ ಮಾತ್ರ ವ್ಲಾಗ್ ಮಾಡ್ತೀನಿ. ರಿಟರ್ನಲ್ಲಿ ನಂದೇ ಇಂಟ್ರಿಕಮ್ ಹಾಡುಗಳು ಪ್ಲೇ ಮಾಡ್ಕೊಂಡು ವಾಯ್ಸ್ ಜೊತೆ ಮಾತಾಡ್ಕೊಂಡು ವಾಪಸ್ ಹೋಗ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನೇ ಪ್ರಶ್ನೆಗಳಿದ್ರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ see you another video. Take care.